A I ಸಾಧನಗಳೊಂದಿಗೆ ವಿಶ್ವ ಮುನ್ನುಗ್ಗುತ್ತಾ ಇರುವಾಗ ಭಾರತವು ಯಾರೂ ನಿರೀಕ್ಷಿಸದ ರೀತಿಯಲ್ಲಿ ಒಂದು ಮಹತ್ವದ ಹೆಜ್ಜೆ ಹಾಕಿದೆ. ಐಐಟಿ ಬಾಂಬೆಯವರು ಈ ನಿಟ್ಟಿನಲ್ಲಿ ಒಂದು ಮಹತ್ವದ ಕೆಲಸ ಮಾಡಿದ್ದಾರೆ. ಅವರು ಮೂವತ್ತು ಪ್ರಾಚೀನ ಪಠ್ಯಗಳನ್ನು ಡಿಜಿಟೈಸ್ ಮಾಡಿ ಖಗೋಳಶಾಸ್ತ್ರ, ಜ್ಯೋತಿಷ್ಯ, ಔಷಧ, ಗಣಿತ ಇತ್ಯಾದಿಗಳಿಗೆ ಸಂಬಂಧಿಸಿದಂತೆ ಶತಮಾನಗಳ ಹಿಂದಿನ ಭಾರತೀಯ ಜ್ಞಾನ ಭಂಡಾರವನ್ನು ಮೆಷಿನ್ ರೀಡೇಬಲ್ ಅಂದರೆ ಯಂತ್ರ ಓದಲು ಸಾಧ್ಯವಾಗುವ ಡೇಟಾವಾಗಿ ಪರಿವರ್ತಿಸಿದ್ದಾರೆ. ಹದಿನೆಂಟು ಶತಮಾನಗಳಷ್ಟು ಹಳೆಯ ಪಠ್ಯಗಳಿಂದ ಎರಡು ಪಾಯಿಂಟ್ ಒಂದು ಎಂಟು ಲಕ್ಷ ವಾಕ್ಯಗಳು ಮತ್ತು ಹದಿನೈದು ಲಕ್ಷ ಪದಗಳು ಈಗ ಕೇಂದ್ರ ಸರ್ಕಾರ ಬೆಂಬಲಿತ AI KOSH ಪೋರ್ಟಲ್ನಲ್ಲಿ ಲಭ್ಯವಿದೆ. ಇದು ಕೇವಲ ಸಂರಕ್ಷಣೆ ಮಾತ್ರವಲ್ಲ, ಇದು ಸಕ್ರಿಯಗೊಳಿಸುವಿಕೆ. And it's just the beginning. A I Kosh Bharat ಸರ್ಕಾರ ಮಾರ್ಚ್ನಲ್ಲಿ ಆರಂಭಿಸಿದ ಈ ಪೋರ್ಟಲ್ ದೇಶೀಯ AI ಡೇಟಾ ಸೆಟ್ಗಳು, ಮಾದರಿ ಹಾಗೂ ಉಪಕರಣಗಳ ಕೇಂದ್ರವಾಗಿದೆ. ಸಂಶೋಧಕರು, ಸಂಸ್ಥಾಪಕರು, ಉದ್ಯಮಗಳು, ಶಿಕ್ಷಕರು ಎಲ್ಲರಿಗೂ ಭಾರತಕ್ಕೆ ಸಾಂಸ್ಕೃತಿಕವಾಗಿ ಸಂಬಂಧಿಸಿದ ಅತ್ಯಂತ ಪ್ರಸ್ತುತ AI ಸ್ಟ್ಯಾಕ್ಗೆ ಉಚಿತ ಪ್ರವೇಶ ನೀಡಲಾಗಿದೆ. ಪ್ರೊಫೆಸರ್ ಗಣೇಶ್ ರಾಮಕೃಷ್ಣನ್ ನೇತೃತ್ವದಲ್ಲಿ ಐಐಟಿ ಬಾಂಬೆ ಕೇವಲ ಪಠ್ಯಗಳ ಡಿಜಿಟೈಸೇಷನ್ನಲ್ಲೇ ನಿಲ್ಲಲಿಲ್ಲ. ಅವರು ಹದಿನಾರು ಸಾಂಸ್ಕೃತಿಕ ಮಹತ್ವದ ಡೇಟಾ ಸೆಟ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ವೇಸ್ಟ್ ಟು ಟಾಯ್, ಆರ್ಗ್ಯಾನಿಕ್ ಫಾರ್ಮಿಂಗ್ನಂತಹ ವಾಯ್ಸ್ ವಿಜುವಲ್ ಟ್ಯುಟೋರಿಯಲ್ಗಳು, ಸಂಸ್ಕೃತ ಅನುವಾದ ಸಂಗ್ರಹ, ಭಾರತೀಯ ಇತಿಹಾಸಕಾರ ಧರ್ಮಪಾಲ್ ಅವರ ಪಠ್ಯಗಳಿಂದ ಪ್ರಶ್ನೋತ್ತರ ಡೇಟಾ ಸೆಟ್ಗಳು, ಮ್ಯಾಥಮ್ಯಾಟಿಕಲ್ ರೀಸನಿಂಗ್ ಡೇಟಾ ಸೆಟ್ಗಳು, ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ ವಿಜುವಲ್ ರೀಸನಿಂಗ್ ಡೇಟಾ ಸೆಟ್, ಬಹುಭಾಷಾ V Q A, cross lingual retrieval bench ಮಾರ್ಕ್ಗಳು ಮತ್ತು ಇನ್ನೂ ಹಲವು ರೀತಿಯ ಡೇಟಾ ಸೆಟ್ಗಳನ್ನು ಬಿಡುಗಡೆ ಮಾಡಲಾಗಿದೆ. ಒಂದು ಡೇಟಾ ಸೆಟ್ ಅಂತೂ ವಿಡಿಯೋಗಳಲ್ಲಿ ಕ್ಯಾಮೆರಾ ಚಲನೆಯಲ್ಲಿದ್ದಾಗಲೂ ಕೂಡ ಅದರಲ್ಲಿನ ಪಠ್ಯವನ್ನು ಎಐಗೆ ಅರ್ಥ ಮಾಡಿಸಿಕೊಡಲು ಸಹಾಯ ಮಾಡುತ್ತದೆ. ಇದನ್ನೆಲ್ಲ ಕೇವಲ ಫೈನ್ ಟ್ಯೂನ್ ಮಾಡಿರುವುದಷ್ಟೇ ಅಲ್ಲ, ತಳಮಟ್ಟದಿಂದ ತರಬೇತಿ ಮಾಡಲಾಗಿದೆ. ಈ ಪ್ರಯತ್ನಕ್ಕೆ ಶಕ್ತಿ ನೀಡುತ್ತಿರುವುದು ಭಾರತ್ ಜೆನ್, ಭಾರತಕ್ಕಾಗಿ ಬಹುಭಾಷಾ ಸ್ವಾವಲಂಬಿ AI ನಿರ್ಮಿಸುವ ಡಿಎಸ್ಟಿ ಬೆಂಬಲಿತ ಯೋಜನೆ. ಭಾರತ್ ಜೆನ್ ಮತ್ತು ಐಐಟಿ ಬಾಂಬೆ ಜೊತೆಯಾಗಿ ಎಐ ಕೋಶ್ನಲ್ಲಿ ಮೂವತ್ತೇಳು ಭಾರತ ಕೇಂದ್ರಿತ ಮಾದರಿ ಮತ್ತು ಡೇಟಾ ಸೆಟ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಸಂಪೂರ್ಣವಾಗಿ ಆರಂಭದಿಂದಲೇ ತರಬೇತಿ ಪಡೆದ ಈ ಸ್ಟ್ಯಾಕ್ ಭಾರತೀಯ ಭಾಷೆಗಳು, ಲಿಪಿಗಳು ಮತ್ತು ಮೌಲ್ಯಗಳಲ್ಲಿ ಬೇರೂರಿರುವ ಸಾರ್ವಭೌಮ AI ದೃಷ್ಟಿಯನ್ನು ಪ್ರತಿಬಿಂಬಿಸುತ್ತದೆ. ಎರಡು ಪಾಯಿಂಟ್ ಒಂಬತ್ತು ಬಿಲಿಯನ್ ಪ್ಯಾರಾಮೀಟರ್ ದ್ವಿಭಾಷಾ ಎಲ್ಎಲ್ಎಂ ಪರಂ ಒನ್ನೊಂದಿಗೆ ಈ ಉಪಕ್ರಮವು ನಿಜವಾದ ಸ್ಥಳೀಯ AI ಭವಿಷ್ಯಕ್ಕೆ ಅಡಿಪಾಯ ಹಾಕುತ್ತಿದೆ.
ಇದರಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಟೆಕ್ಸ್ಟ್ ಟು ಸ್ಪೀಚ್ ಮತ್ತು ಸ್ವಯಂಚಾಲಿತ ವಾಕ್ಯ ಗುರುತಿಸುವಿಕೆ ಮಾದರಿಗಳನ್ನು ಹತ್ತೊಂಬತ್ತು ಭಾರತೀಯ ಭಾಷೆಗಳಲ್ಲಿ ಮಾಡಲಾಗಿದೆ. ಇವು ಕೇವಲ ಶೈಕ್ಷಣಿಕ ಪ್ರಯೋಗಗಳಲ್ಲ, ಸ್ಟಾರ್ಟ್ಅಪ್ಗಳು, ಡೆವಲಪರ್ಗಳು, ಬಿಲ್ಡರ್ಗಳಿಗೆ ಉಪಯುಕ್ತವಾದ ಉಪಕರಣಗಳಾಗಿವೆ. ಪ್ರೊಫೆಸರ್ ರಾಮಕೃಷ್ಣನ್ ಹೇಳುವಂತೆ, ನಾವು ಭಾರತದ AI ಪರಿಸರಕ್ಕೆ ಮೈಲಿಗಲ್ಲುಗಳನ್ನು ಸೃಷ್ಟಿಸುತ್ತಿದ್ದೇವೆ. ಬಹುಕಾಲ ಭಾರತೀಯ ಜ್ಞಾನ ಪದ್ಧತಿಗಳು ಭಾಷಾ, ಲಿಪಿ ಹಾಗೂ ಸ್ವರೂಪಗಳಲ್ಲಿ ಸೀಮಿತವಾಗಿದ್ದವು ಮತ್ತು ಮೆಷಿನ್ ರೀಡೇಬಲ್ ಆಗಿರಲಿಲ್ಲ. ಈಗ ಅವು ಕೇವಲ ಡಿಜಿಟೈಸ್ ಆಗಿರುವುದು ಮಾತ್ರವಲ್ಲ, ತರಬೇತಿ ಮಾಡಬಹುದಾದ, ಸುಲಭವಾಗಿ ಆಕ್ಸೆಸ್ ಮಾಡಬಹುದಾದ ಮತ್ತು ಬಳಸಬಹುದಾದ ರೂಪದಲ್ಲಿ ಲಭ್ಯವಿವೆ. ಇದು ಭಾರತ ತನ್ನ ಶೈಲಿಯಲ್ಲಿ, ತನ್ನ ಸಂಸ್ಕೃತಿಯಲ್ಲಿ, ತನ್ನ ಭಾಷೆಗಳ ಮೂಲಕ ಎಐಯನ್ನು ನಿರ್ಮಿಸುತ್ತಿರುವ ಪ್ರಕ್ರಿಯೆ. ಜಾಗತಿಕ AI ಸಮುದಾಯಕ್ಕೆ ಇದು ಸ್ಪಷ್ಟ ಸಂದೇಶ: ಭಾರತ ಎಐಯನ್ನು ಬಳಕೆ ಮಾತ್ರ ಮಾಡ್ತಾ ಇಲ್ಲ, ಅದಕ್ಕೇ ಕಲಿಸ್ತಾ ಇದೆ. ಭವಿಷ್ಯದಲ್ಲಿ ಭಾರತದ AI ಕೇವಲ ಭಾರತದ ಭಾಷೆಗಳಲ್ಲಿ ಮಾತನಾಡುವುದು ಮಾತ್ರವಲ್ಲ, ಅದರ ಆತ್ಮವನ್ನು ಅರ್ಥ ಮಾಡಿಕೊಳ್ಳಲಿದೆ.